ಇನ್ನೊಂದು ಪದ್ಯವನ್ನು ತುಂಬಾ ಚೆನ್ನಾಗಿ ಈ ಧೃತರಾಷ್ಟ್ರನ ಸಂಕಟಕ್ಕೆ ತೋರಿಸುವಂತಹದ್ದು ಪದ್ಯ 178, 178. ಎಷ್ಟು ಎಷ್ಟು ಚಂದ ಅದಕ್ಕೆ ಬರ್ತ ಹೊಗಳ್ತಾ ಇದ್ರೆ ಅಷ್ಟು ಚಂದ ಅಷ್ಟೇ ಹೇಳ್ಬೇಕು, ಮತ್ತೊಂದು ಏನು ಮಾಡೋಕ್ಕಾಗೋದೇ ಇಲ್ಲ. ದ್ವೇಷ ರೋಷಗಳ ಒಲೆ ನೇಹವಂ ಮೋಹವಂ, ದ್ವೇಷ ರೋಷಗಳ ಒಲೆ ನೇಹವಂ ಮೋಹಮಂ, ಪಾಶವಾಗಲ್ಬಹುದು ನಿನಗೆ ಮೈಮರೆಸಿ, ವಾಸೆಗಳ ಉರುಬಿ ಚಿತ್ತ ಜ್ವರಗಳಂ ಬಿತ್ತಿ ಮೋಸದಲ್ಲಿ ಕೊಲ್ಲುವೋ ಮಂಕುತಿಮ್ಮ. ನೋಡಿ, ಸಾಮಾನ್ಯವಾಗಿ ನಾವು ಪಾಸಿಟಿವ್ ನೆಗೆಟಿವ್ ಹ್ಯಾಕ್ ಸೇರಿಸ್ತೀವಿ ಅಂತ ಅದ್ಭುತವಾಗಿ ಹೇಳ್ತಾರೆ. ದ್ವೇಷ ರೋಷಗಳ ಒಲೆ, ದ್ವೇಷ ರೋಷಗಳು ಹೇಗೆ ನೆಗೆಟಿವ್ಗಳು, ಋಣಾತ್ಮಕವಾದಂತಹ ಗುಣಗಳು, ಮನಸ್ಸನ್ನ ಕೆಳಗಿಳಿಸುವಂತಹ ಗುಣಗಳು. ನೇಹ ಮೋಹ, ಪ್ರೀತಿ ಅಂತಃಕರಣ ಅವರ ಎತ್ತರದ ಗುಣಗಳು ಅಂದ್ಕೊಂಡಿದ್ದೀವಿ. ಅವ್ರು ಹೇಳ್ತಾರೆ ದ್ವೇಷ ರೋಷಗಳ ಒಲೆ, ದ್ವೇಷ ರೋಷಗಳ ಹಾಗೇನೆ ನೇಹ ಮೋಹ ಕೂಡ ಪಾಶವಾಗಲ್ಬಹುದು ನಿನಗೆ ಮೈಮರಸಿ. ನಿನ್ನ ಮೋಹ ಕೂಡ ನಿನಗೆ ಪಾಶ ಆಗ್ತದೆ, ನಿನ್ನ ಸ್ನೇಹ ಕೂಡ ಪಾಶ ಆಗ್ತದೆ, ನಿನ್ನ ಮೈ ಮರೆಸ್ಬಿಡ್ತದೆ, ಗೊತ್ತಿಲ್ಲದ ಹಾಗೆ ನಿನ್ನ ಮೋಹ ಮಾಡ್ತದೆ. ವಾಸನೆಗಳು ಉರುಬಿ, ಆ ಮಾತು ನೋಡಿ ಎಷ್ಟು ಚೆನ್ನಾಗಿದೆ. ವಾಸನೆಗಳಿದ್ದಾವಲ್ಲ, ಅಪೇಕ್ಷೆಗಳು ಉರುಬಿ, ಅವು ವೇಗದಿಂದ ತೀವ್ರವಾಗಿ ಬಂದು ಚಿತ್ತ ಜ್ವರಗಳಂಬಿತ್ತಿ. ಈ ಮಾತು ಎಷ್ಟು ಚಂದ. ಜ್ವರ ಬರೋದು ದೇಹಕ್ಕೆ ಅನ್ಕೊಂಡಿರ್ತೀವಿ ನಾವು. ಚಿತ್ತ ಜ್ವರಗಳಂಬರಿಸಿ ನಿನ್ನ ಬುದ್ಧಿಗೆ ಜ್ವರ ತರಿಸ್ಬಿಡ್ತವೆ, ಗರ ಹೊಡೆದು ಹೋಗುತ್ತೆ ನಿನ್ನ ಬುದ್ಧಿಗೆ, ಅಷ್ಟು ಮೈ ಮರೆಸ್ಬಿಡ್ತವೆ. ದ್ವೇಷ ರೋಷಗಳು ಹೇಗೆ ನಿನ್ನ ಬುದ್ಧಿಗೆ ಗರ ಹೊಡೆಸ್ತಾವೋ ಅದೇ ರೀತಿ ಸ್ನೇಹ ಮೋಹ ಕೂಡ ನಿನ್ನ ಬುದ್ಧಿಗೆ ಗರ ಹೊಡೆಸ್ತವೆ. ಚಿತ್ತ ಜ್ವರಗಳಂಬಿತ್ತಿ ಮೋಸದಲ್ಲಿ ಕೊಲ್ಲುವೋ ಮಂಕುತಿಮ್ಮ. ಮೋಸ ಅಂದ್ರೆ ಏನು? ಏನಾಗಬೇಕು ಅಂದಿದ್ನೋ ಅದರ ವಿರುದ್ಧ ಆದ್ರೆ ಮೋಸ ಅಂತೀವಿ. ಸ್ನೇಹ ನನ್ನ ಮನಸ್ಸನ್ನ ಉತ್ತೇಜಿತಗೊಳಿಸುವಂತಹದ್ದು, ಸ್ವಲ್ಪ ಮೇಲೆ ಊರ್ಜಿತ ಮಾಡುವಂತಹದ್ದು. ಆದ್ರೆ ಆ ಸ್ನೇಹನೇ ನನ್ನನ್ನು ಹಾಳು ಮಾಡಿಬಿಡ್ತಲ್ಲ. ಒಂದು ಕರ್ಣ ದುರ್ಯೋಧನನ ಜೊತೆಗೆ ಹೋದ, ಸ್ನೇಹ. ಎರಡು ಸಾಮ್ರಾಜ್ಯಕ್ಕೂ ಚಕ್ರವರ್ತಿ ಆಗಬಲ್ಲಂತಹ ಕರ್ಣ ಕೊನೆಗೆ ವಿರೋಧಿಯಾಗಿ ಹೊಡೆದಾಡಿ ಸಾಯಬೇಕಾಯ್ತು. ಸ್ನೇಹ ಮಾಡುವಂಥದ್ದು. ಸ್ನೇಹ ಮೋಹ ನಿನಗೆ ಮೋಸದಲ್ಲಿ ನಿನಗೆ ಗೊತ್ತಿಲ್ಲದ ಹಾಗೆ ನಿನ್ನನ್ನು ಕೊಂದು ಬಿಡ್ತಾವಲ್ಲಪ್ಪ ಅಂತ ಹೇಳುವಂಥದ್ದು. ಇದಕ್ಕೆ ಒಂದು ಬಹಳ ಚೆನ್ನಾಗಿರೋ ಮಾತು ಹೇಳ್ತಾರೆ. ರಾವಣ ಹೇಗಿದ್ದ, ಒಂದು ಎಳೆತ ಬಂದ್ಬಿಡ್ತದೆ, ಒಂದು ಎಳೆತ ಬಂದ್ಬಿಡ್ತದಲ್ಲ, ಒಂದು ಎಳೆತದಿಂದ ಆ ಮೋಹ ಹೇಗೆ ಮಾಡಿಬಿಡ್ತದೆ ಅಂತ. ಅದಕ್ಕೆ ಒಂದು ಪದ್ಯ ಇದೆ, 384, 384, ಬಹಳ ಚಂದದ ಮಾತನ್ನು ಹೇಳ್ತಾರೆ. ಹೊಟ್ಟೆಯಲ್ಲಿನ ಹಸಿವು ಮನಸ್ಸಿನಲ್ಲಿಯ ಮಮತೆ, ಹೊಟ್ಟೆಯಲ್ಲಿನ ಹಸಿವು ಮನಸ್ಸಿನಲ್ಲಿಯ ಮಮತೆ, ಗುಟ್ಟು ಕೀಲುಗಳಿಹವು ಸೃಷ್ಟಿಯಂತ್ರದಲ್ಲಿ. ಕಟ್ಟಿಪವು ಕೋಟೆಗಳ ಕೀಳಿಪವು ತಾರೆಗಳ, ಸೊಟ್ಟಾಗಿಪವು ನಿನ್ನ ಮಂಕುತಿಮ್ಮ. ಸ್ವಲ್ಪ ಮೋಹ ಅತಿ ಆಗಿಬಿಡ್ತು ಅಂದ್ರೆ ನೀನು ಸೊಟ್ಟ ಮಾಡ್ತಾವೆ ಅವು. ಯಾವ್ಯಾವ ಎರಡೇ ಇರುವಂತಹದ್ದು, ಎಷ್ಟು ಚೆನ್ನಾಗಿ ಹೇಳ್ತಾರೆ, ಎರಡೇ ಇರುವಂತಹದ್ದು. ಹೊಟ್ಟೆಯಲ್ಲಿನ ಹಸಿವು, ಹೊಟ್ಟೆಯಲ್ಲಿನ ಹಸಿವು ಏನು ಬೇಕಾದರೂ ಕೆಲಸ ಮಾಡ್ತದೆ. ಜಗತ್ತಲ್ಲಿ ನೋಡಿದ್ದೇವೆ ನಾವು, ಯಾವ ಕೆಲಸವನ್ನಾದರೂ ಮಾಡಿಸ್ಬಿಡ್ತದೆ. ಹೊಟ್ಟೆಯಲ್ಲಿನ ಹಸಿವು, ಹಸಿವು ಒಂದೇ ಅಲ್ಲ, ಮನಸ್ಸಿನಲ್ಲಿಯ ಮಮತೆ, ಮನಸ್ಸಿನಲ್ಲಿರುವಂತಹ ಮಮತೆ, ನಾನು ನನ್ನ ನನ್ನವರು ಅನ್ನುವಂಥ ಮಮತೆ ಇದೆಯಲ್ಲ, ಗುಟ್ಟು ಕೀಲುಗಳಿಹವು ಸೃಷ್ಟಿಯಂತ್ರದಲ್ಲಿ. ಇಡೀ ಸೃಷ್ಟಿಯಂತ್ರದಲ್ಲಿರುವಂತಹ ಸೀಕ್ರೆಟ್ ಲಾಕ್ಸ್ ಅವು, ಗೊತ್ತೇ ಆಗಲ್ಲ ನಮ್ಮ ಕೈಗೆ. ಕಟ್ಟಿಪವು ಕೋಟೆಗಳ, ಆ ಮಮತೆಯಿಂದ ಕೋಟೆಗಳನ್ನು ಕಟ್ಟಿಸ್ತದೆ. ನನ್ನ ದೇಶ ನನ್ನ ಊರು ಅಂತ ಹೇಳಿ ಕೋಟೆಗಳನ್ನು ಕಟ್ಟಿಸುತ್ತದೆ. ಕೀಳಿಪವು ತಾರೆಗಳ, ಅಂದ್ರೆ ಅಸಾಧ್ಯವಾದದ್ದನ್ನು ಮಾಡಿ ತೋರಿಸ್ತವೆ ಅಂತ ಕೋಟೆಗಳನ್ನು ಕಟ್ಟಿಸ್ತವೆ ಮಮತೆಗಳು, ಮೋಹಗಳು. ಕೀಳಿಪವು ತಾರೆಗಳ, ಆಕಾಶ ನಕ್ಷತ್ರಗಳನ್ನ ಕಿತ್ಕೊಂಡ್ಬರ್ತವೆ, ಅಸಾಧ್ಯವಾದದ್ದನ್ನು ಮಾಡ್ತವೆ. ಅದರ ಜೊತೆಗೆ ಸೊಟ್ಟಾಗಿಪವು ನಿನ್ನ ಮಂಕುತಿಮ್ಮ, ನಿನ್ನನ್ನು ಸೊಟ್ಟ ಮಾಡಿಬಿಡ್ತಾವಪ್ಪ, ನಿನ್ನ ಹುಷಾರಾಗಿರು ಅಂತ ಹೇಳಿದ ಹಾಗೆ. ಈಗ ರಾವಣನ ಬಗ್ಗೆ ಟೀಕೆ ಮಾಡ್ತೀವಿ, ಮೋಹ ಬಂತು ಅವನಿಗೆ ಅಂತ. ಒಂದು ಮೋಹ, ನಾನು ಯಾಕೆ ಮೋಹದ ಬಗ್ಗೆ ಹೇಳ್ತಿದ್ದೇನೆ ಅಂದ್ರೆ ಮೊದಲೇ ಅಧ್ಯಾಯ ಇರೋದೇ ಮೋಹದ ಬಗ್ಗೆ, ಮತ್ತೊಂದೇನಿಲ್ಲ. ಅದನ್ನು DVG ಎಷ್ಟು ಮುಖಗಳಲ್ಲಿ ವರ್ಣನೆ ಮಾಡ್ಕೊಂಡು ಹೋಗ್ತಾರೆ ಅಂತ ನನಗನ್ಸಿತು. ರಾವಣ ಸಣ್ಣವನಲ್ಲ, ಅವನು ಸಾಮಾನ್ಯನಲ್ಲ. ವಾಲ್ಮೀಕಿ ರಾಮಾಯಣ ನೋಡಿದಾಗ ಹನುಮಂತ ಹೋಗ್ತಾನೆ, ಲಂಕೆಗೆ ಹೋದಾಗ ರಾವಣನ ಅಂತಃಪುರಕ್ಕೆ ಹೋಗ್ತಾನೆ. ಅಲ್ಲಿ ಮಲ್ಕೊಂಡಂಥ ರಾವಣನ ನೋಡ್ಬಿಟ್ಟು ಏನು ಮುಖದ ಮೇಲೆ ತೇಜಸ್ಸಿದೆ ಅವನಿಗೆ, ಇಂದ್ರನಕ್ಕಿಂತ ಒಂದು ತೂಕ ಹೆಚ್ಚಾಗಿದ್ದಾನೆ ಅಂತ ಹೇಳ್ತಾನೆ. ಅಷ್ಟು ಮುಖದ ಮೇಲೆ ತೇಜಸ್ಸಿದೆ ಅವನಿಗೆ, ನೋಡಿದ ತಕ್ಷಣ ಎಂಥ ಅದ್ಭುತ ಮನುಷ್ಯ ಅಂತ ಅನ್ಸ್ಬಿಡ್ತದೆ ಅಂತ. ಆಂಜನೇಯ ಹೇಳ್ಬೇಕಾದ್ರೆ ಹೇಗಿರ್ಬೇಕು ನೋಡಿ ರಾವಣ, ಅಂಥ ಅದ್ಭುತ ಮನುಷ್ಯ. ಮತ್ತಷ್ಟಲ್ದೇನೆ ಈಶ್ವರ ತನ್ನ ಆತ್ಮಲಿಂಗವನ್ನು ತಕ್ಕೊಡ್ತಾನ ಅವನಿಗೆ. ಆತ್ಮಲಿಂಗವನ್ನು ಪಡ್ಕೊಳ್ಳುವಂತ ಭಕ್ತನೂ ಹೌದು ರಾವಣ. ಇಷ್ಟೆಲ್ಲ ಶ್ರೇಷ್ಠನಾಗಿದ್ದವನನ್ನ ಒಂದು ಕ್ಷಣದ ಮೋಹ ಎಳ್ಕೊಂಡ್ಬಿಡ್ತು, ಪಟ್ ಅಂತ ಎಳ್ದು ಹಾಕ್ಬಿಡ್ತು. ಅದಕ್ಕೆ DVG ಬಹಳ ಚಂದ ಹೇಳ್ತಾರೆ, ಬೈಬೇಡ್ರಿ ರಾವಣನ ಬಹಳಷ್ಟು, ಮೋಹದ ಬಗೆನೇ ಆಗಿದೆ ಅದು. ಎಷ್ಟು ಚೆನ್ನಾಗಿದೆ ಮಾತು ನೋಡಿ ಹೇಗಿದೆ ಅದು. ರಾವಣನ ಹಳೆಯುವವನೇ, ಪದ್ಯ 283, 283, ಬಹಳ ಸುಂದರವಾದ ಪದ್ಯ ಇದು. ರಾವಣನ ಹಳೆಯುವವನೇ ಜೀವವನ್ನೇ ಬಿಸುಡಿಸುವ ಲಾವಣ್ಯವೆಂತಹುದೋ. ಎಷ್ಟು ಚೆನ್ನಾಗಿದೆ ಮಾತು ನೋಡಿ ಅದು. ರಾವಣನ ಹಳಿಯುವವನೇ, ರಾವಣನ ಹಳಿತೀಯಲ್ಲಪ್ಪ ನೀನು, ತಪ್ಪು ಮಾಡಿದ ಅಂತ ಹೇಳಿ, ಆದರೆ ಜೀವವನ್ನೇ ಬಿಸುಡಿಸುವ ಲಾವಣ್ಯವೆಂತಹುದೋ. ಇಡೀ ಜೀವನ ಕಳ್ಕೊಳ್ಬೇಕು ಅಂತ ರಾವಣ ಹೋದ್ನಲ್ಲ, ಆ ಸೀತೆ ಲಾವಣ್ಯ ಅಂಥದ್ದಿರ್ಬೇಕು, ಕಲ್ಪನೆ ಮಾಡಿ. ಸಣ್ಣದಕ್ಕೆ ಹೋಗೋವನ ರಾವಣ ಅವನು. ಆ ಲಾವಣ್ಯ ಯಾವ ಮಟ್ಟದ್ದು ಅಂದ್ರೆ ಜೀವವನ್ನೇ ಬಿಸಾಡಿದ್ರೂ ಪರವಾಗಿಲ್ಲ, ಲಾವಣ್ಯದಿಂದ ಹೋಗ್ತೀನಿ ಅಂತಾನಲ್ಲ. ಜೀವವನ್ನೇ ಬಿಸುಡಿಸುವ ಲಾವಣ್ಯವೆಂತಹುದೋ, ನೋವದಂತಹುದೋ, ಅದನ್ನ ಬಿಟ್ಟು ಇರೋಕ್ಕಾಗೋದಿಲ್ಲ ಅಂತ ನೋವು ಎಂಥದ್ದಪ್ಪ. ಬೇವಸವ ಪಟ್ಟು ತಿಳಿ, ಬೇವಸ ಅಂತಂದ್ರೆ ತಾಪ. ಅಂಥ ತಾಪ ಪಟ್ಟಿದ್ಯಾ ಮೊದಲು ನೀನು? ತಾಪ ಪಟ್ಟಿದ್ರೆ ಗೊತ್ತಾಗತ್ತೆ ನಿನಗೆ. ಬೇವಸವ ಪಟ್ಟು ತಿಳಿದು ಹಳಿಯುವಡೆ ಹಳಿ. ನೀನಂಥದನ್ನು ನೋಡ್ಕೋ ಮೊದಲು, ಆಮೇಲೆ ಹಳಿದಿದ್ರೆ ಹಳಿಯವನ್ನ. ಗಾವಿಲನ ಗಳಹೇನು ಮಂಕುತಿಮ್ಮ. ಸುಮ್ಮನೆ ಬಾಯಿ ಬಂದದನ್ನು ಬಗಳ್ಕೊಂಡಿದ್ರೆ ಏನರ್ಥ ನಿನಗೆ? ರಾವಣ ಮೋಹ ಹೋಗಬೇಕಾದ್ರೆ ಅದೆಂಥ ರೂಪ ಇರಬೇಕು ಅಂತ ಅವ್ರ ಮಾತು ಹೇಗಿದೆ ನೋಡಿ. ಸಣ್ಣ ಪುಟ್ಟ ಇದ್ರೆ ರಾವಣ ಹೋಗೋನಲ್ಲ, ರಾವಣನೇ ತನ್ನ ಜೀವವನ್ನು ಬಿಸುಟಿ ಹೋಗಬೇಕು ಅಂದ್ರೆ ಆ ಲಾವಣ್ಯ ಎಂಥದ್ದಿತ್ತು, ಆ ನೋವು ಎಂಥದ್ದು, ಆದ್ದರಿಂದ ಅದು ನೋಡ್ಕೋ ಅಂತ ಹೇಳ್ತಾರೆ. ಆ ಥರದ ಮೋಹ ಧೃತರಾಷ್ಟ್ರನ್ನ ಕಾಡಿದೆ. ಕಗ್ಗ ಮೋಹ ಏನು ಮಾಡೀತು ಅನ್ನೋದನ್ನ ಇದುವರೆಗೆ ಹೇಳಿತು. ಎರಡು ಭಾಗ ಉಂಟು ಮೊದಲೇ ಅಧ್ಯಾಯದಲ್ಲಿ. ಒಂದು ಧೃತರಾಷ್ಟ್ರನ ಮಾತು, ಧೃತರಾಷ್ಟ್ರನ ಮೋಹ ಪ್ರಸಂಗ ಒಂದು. ಎರಡನೇದ್ದು ಅರ್ಜುನನ ಅವಿಚಾರ ಕಾರುಣ್ಯ ಅಂತ ಹೇಳ್ತಾರೆ. ಕಾರುಣ್ಯ ಬಂದ್ಬಿಡ್ತು ಅರ್ಜುನನಿಗೆ ಒಂದೇ ಸಲ. ಅದು ಕಾರುಣ್ಯ ಒಳ್ಳೇದಲ್ಲ, ಅದಕ್ಕೆ ಅವಿಚಾರ ಕಾರುಣ್ಯ ಅಂತ ಹೇಳಿ, ಅಥವಾ ಹೃದಯ ದೌರ್ಬಲ್ಯಂ ಅಂತ ಕರೀತಾನೆ ಕೃಷ್ಣ. ಇದೇನಪ್ಪ ಹೃದಯ ದೌರ್ಬಲ್ಯ ನಿನಗೆ, ವೀಕ್ ಹಾರ್ಟ್ ಅಂತ ಬೈತಾನ ಅವನು. ಇದು ಎರಡನೇದು ಯಾಕೆ ಬಂತು ಅಂತ. ಅರ್ಜುನನಿಗೆ ಈ ದೌರ್ಬಲ್ಯ ಯಾಕೆ ಬಂತು? ಮಹಾವೀರ ಅವನು, ಸಣ್ಣವನಲ್ಲ ಅವನು, ಅಸಾಧ್ಯ ಶೂರ, ಏಕಾಂಗಿ ವೀರ ಅವನು, ಮತ್ತು ಕರುಣೆ ಮೂರ್ತಿ ಏನೂ ಅಲ್ಲ ಅವನು. ಅದು ಅಲ್ಲದೆ ಯುದ್ಧ ಬರಲಿ ಅಂತ 13 ವರ್ಷ ಕಾದಿದ್ದಾರೆ. ಹೊಟ್ಟೆಳೆ ಕುದಿತಾ ಇದೆ ಬೆಂಕಿ, ಯಾವಾಗ ಸಿಕ್ಕಾರೋ ಕೌರವರು ಅವ್ರನ್ನ ಹೊಡೆದು ಹಾಕೇನೋ ಅಂತ ತಪ್ಪು ಮಾಡಿದ್ದೇ ಮಾಡಿದ್ದು, ಪ್ಲಾನ್ ಮಾಡಿದ್ದೇ ಮಾಡಿದ್ದು. ಅಷ್ಟೇ ಅಲ್ಲ, ತಪಸ್ಸು ಮಾಡಿ ಆಯುಧಗಳನ್ನೆಲ್ಲ ಪಡ್ಕೊಂಡಿದ್ದಾನೆ. ಹೋಗಿ ಮೇಲೆ ಹೋಗಿ ಈಶ್ವರನ ಜೊತೆಗೆ ಹೋರಾಡಿ ಪಾಶುಪತಾಸ್ತ್ರವನ್ನು ಪಡ್ಕೊಂಡ್ ಬಂದಿದ್ದಾನೆ. ಅಂದ್ರೆ ಸ್ವಲ್ಪ ತಯಾರಿ ಮಾಡ್ಕೊಂಡಿಲ್ಲ, ಎಲ್ಲ ತಯಾರಿ ಮಾಡ್ಕೊಂಡಿದ್ದಾನೆ. ಪಾಶುಪತಾಸ್ತ್ರ ತಗೊಂಡ್ಮೇಲೆ ಆ ಜೊತೆ ಹೋಗಿ ತಮ್ಮ ತಂದೆ ಕಡೆ ಹೋಗಿದ್ದಾನೆ. ಸ್ವರ್ಗಕ್ಕೆ ಹೋಗಿ ಇಂದ್ರನ ಜೊತೆಗಿದ್ದು ಇಂದ್ರ ಕೂಡ ಬೇಕಾದಷ್ಟು ಆಯುಧಗಳನ್ನು ಕೊಟ್ಟಿದ್ದಾನೆ. ಎಲ್ಲ ಯುದ್ಧ ಸಂಗ್ರಹ ಮಾಡೋದು ಎದಕ್ಕೆ? ಯುದ್ಧ ಮಾಡೋದಕ್ಕೆ ತಾನೆ. ಆ ಯುದ್ಧ ಬಂದ್ಬಿಟ್ಟಿದೆ ಈಗ, ಅದಕ್ಕೋಸ್ಕರ ಕಾಯ್ಕೊಂಡಿರ್ಬೇಕು. ಇದು ಹೇಗಂದ್ರೆ ಮ್ಯಾಚ್ ಬರ್ತದೆ ಅಂತ ತಯಾರು ಮಾಡಿದ್ದೆ ಮಾಡಿದ್ದು, ಬೂಟ್ ಪಾಲಿಶ್ ಮಾಡಿದ್ದೆ ಮಾಡಿದ್ದು, ಬ್ಯಾಟ್ ಪಾಲಿಶ್ ಮಾಡಿದ್ದೆ ಮಾಡಿದ್ದು, ಮ್ಯಾಚ್ ಬಂದಾಗ ನಾನು ಆಡೋಲ್ಲ ಅಂತ ಮನೆಗೆ ಬರೋದು. ಈಗ ಅರ್ಜುನನ ಪರಿಸ್ಥಿತಿ ಹಾಗಾಗಿದೆ. ಕ್ಷತ್ರಿಯ ಅವನು, ಯುದ್ಧಕ್ಕೋಸ್ಕರ ಹಪಪಿಸುವನು ಅಂತವನು. ಅದು ಅಲ್ಲದೆ ದುರ್ಯೋಧನನ ಜೊತೆಗೆ ರೋಷ ಇದೆ, ತಾಪ ಇದೆ, ಎಲ್ಲ ಬಂದಿದ್ದಾನೆ. ಯುದ್ಧ ಪ್ರಾರಂಭದಲ್ಲೇ ಬಂದು ಯುದ್ಧ ಬೇಡ ಅಂತ ಸೇನೆಯೋರ್ ಉಭಯೋರ್ ಮಧ್ಯೆ ಎರಡು ರಥದ ನಿಲ್ಲಿಸ್ಬಿಡಪ್ಪ, ಕರ್ಕೊಂಡು ಹೋಗಿ ನನ್ನ ಎರಡು ಸೇನೆ ನಡುವೆ ಅವರೆಲ್ಲರನ್ನು ನೋಡ್ತೀನಿ ಅಂತಾನೆ. ಕೃಷ್ಣ ಕರ್ಕೊಂಡೋಗಿ ರಥವನ್ನು ನಿಲ್ಲಿಸಿ, ನೋಡಪ್ಪ ನೀನ್ ಯಾರ ಜೊತೆ ಯುದ್ಧ ಮಾಡ್ಬೇಕು ನೋಡ್ಕೋ, ಎರಡು ನಿಂತಿದ್ದೀನಿ ಅಂತಾನೆ. ಎಲ್ಲಾರು ನೋಡ್ತಾನೆ. ನೋಡ್ಬಿಟ್ಟು ಶುರು ಮಾಡ್ಬಿಟ್ಟ ಕತೆ. ಸೀದಂತಿ ಮಮ ಗಾತ್ರಾಣಿ ಮುಖಂಚ ಪರಿಶುಷ್ಯತಿ ವೇಪತುಶ್ಚ ಶರೀರೇ ಮೇ ರೋಮಹರ್ಷಶ್ಚ ಜಾಯತೆ ಅಂತ ಹೇಳ್ಬಿಟ್ಟ. ಈ ನೆಂಟರನ್ನೆಲ್ಲ ನೋಡಿ ನನ್ನ ಕೈ ಕಾಲುಗಳು ನಡುಗ್ತಾ ಇದ್ದಾವೆ, ಬಾಯಿ ಒಣಗ್ತಾ ಇದೆ, ಶರೀರ ನಡುಗ್ತಾ ಇದೆ, ನನ್ನ ರೋಮಗಳು ನೆಟ್ಟಿ ನಿಂತ್ಕೊಂಡ್ಬಿಟ್ಟಿದ್ದಾವೆ ಆತಂಕದಿಂದ ಅಂತ ಹೇಳ್ತಾನೆ.
ಇದು ವೀರಾಧಿವೀರನಾದ ಅರ್ಜುನನ ಮಾತಲ್ಲ. ಇದನ್ನ ಯಾಕೆ ಹೆಂಗೆ ಹೇಳ್ದ? ಇದು ಬಹಳ ಚಂದ ವಿಚಾರ ಇದು. ಅದು ಮುಂದೆ ಹೇಳ್ತಾನೆ, ಗಾಂಡೀವಂ ಸಂಸತೆ ಹಸ್ತ ತಚ್ಚೈವ ಪರಿಹಯತೆ ಪರಿದಹ್ಯತೆ ನಚ ಶಕ್ನೋಮಿ ಅವಸ್ಥಾತುಂ ಭ್ರಮತೀವ ಚೇ ಮನಃ. ನನ್ನ ಮನಸ್ಸಿನಲ್ಲಿ ಆಗ್ತಾನೆ ಇಲ್ಲ, ಭ್ರಮಣೆ ಆದಂಗೆ ಆಗ್ಬಿಟ್ಟಿದೆ ನನಗೆ. ಗಾಂಡೀವ ಕೈ ಜಾರಿ ಬೀಳ್ತಾ ಇದೆ, ಮೈಯಲ್ಲಿ ಚರ್ಮ ಸುಡ್ತಾ ಇದೆ, ಜ್ವರ ಬಂದಂಗೆ ಆಗ್ಬಿಟ್ಟಿದೆ ನನಗೆ, ನಿಲ್ಲೋದಕ್ಕೂ ಆಗ್ತಾ ಇಲ್ಲ ಅಂತ ಹೇಳುವಂಥ ಮಾತು. ಇನ್ನೂ ಒಂದು ಬಾಣ ಬಿಟ್ಟಿಲ್ಲ ಅವನು. ಇದು ಮೊದಲೇ ಚಿಂತೆ, ಇದು ಇಷ್ಟೆಲ್ಲ ಅನಾಹುತ ಆಗೋಗಿದೆ. ಮುಂದೆ ಹೋಗಿ ಇನ್ನೊಂದು ಮುಂದೆ ಹೆಜ್ಜೆ ಮುಂದೆ ಹೋಗ್ಬಿಡ್ತಾನೆ. ಕೃಷ್ಣ ನೋಡ್ತಾ ಇದ್ದಾನೆ, ಅವನು ತಕ್ಷಣ ಮಾತಾಡೋದೇ ಇಲ್ಲ ಅವನು. ಇನ್ನು ಮುಂದೆ ಹೋಗಿ ಏನ್ ಹೇಳ್ತಾನೆ ಗೊತ್ತಾ? ತಾ ಎದಕ್ ಬಂದಿದ್ದೀನಿ ಅನ್ನೋದೇ ಮರ್ತು ಬಿಟ್ಟಿದ್ದಾನೆ, ಯುದ್ಧಕ್ಕೆ ಬಂದಿದ್ದೀನಿ ಅನ್ನೋದು ಮರ್ತು ಬಿಟ್ಟು ಹೇಳ್ತಾನೆ, ನ ಕಾಂಕ್ಷೆ ವಿಜಯಂ ಕೃಷ್ಣ ನಚ ರಾಜ್ಯಂ ಸುಖಾನೀಚ ಕಿಂ ನೋ ರಾಜ್ಯೇನ ಗೋವಿಂದಂ ಕಿಂ ಭೋಗೈರ್ ಜೀವಿತವೇನವಾನ್. ನಾನು ಹೇಳ್ತಾನೆ, ನನಗೆ ಯುದ್ಧ ಬೇಡಪ್ಪ ಇನ್ನ. ನ ಕಾಂಕ್ಷೆ ವಿಜಯಂ ಕೃಷ್ಣ, ನನಗೆ ಯಶಸ್ಸು ಬೇಡ, ಜಯ ಬೇಡ ಯುದ್ಧದಲ್ಲಿ. ನ ರಾಜ್ಯಂ ಸುಖಾನೀಚ, ರಾಜ್ಯ ಬೇಡ, ಸುಖ ಬೇಡ, ಏನು ಬೇಡ. ಕಿಂ ನೋ ರಾಜ್ಯವ ಗೋವಿಂದ, ಯಾಕೆ ಬೇಕಪ್ಪ ರಾಜ್ಯ ನನಗಿದು? ಇದು ನೋಡಿ ಬಂದು ಯುದ್ಧ ಮಾಡ್ತೀನಿ ಅಂತ ಬಂದವನು ಮುಂದೆ ಹೇಳ್ತಾನೆ, ಭೋಗಗಳಿಂದ ಬದುಕಿರುವ ಏನ್ ಪ್ರಯೋಜನ ನಮಗೆಲ್ಲ ಅಂತ ತತ್ವಜ್ಞಾನ ಮಾತಾಡೋಕೆ ಶುರು ಮಾಡಿದ. ಇದನ್ನು ಬಹಳ ಜನ ಅನಲೈಸ್ ಮಾಡ್ತಾರೆ, ಯಾಕೆ ಹಿಂಗಾಯ್ತು ಹಣೆ ಬರ ಒಂದು. ಅಲ್ಲಿವರೆಗೂ ರೋಷಾವೇಶದಿಂದ ಅವ್ರನ್ನ ಹೊಡೆದು ಹಾಕ್ಬಿಡ್ತೇನೆ, ಒಂದ್ ದಿವಸದಲ್ಲಿ ಯುದ್ಧ ಮುಗಿಸ್ಬಿಡ್ತೇನೆ, ಯಾರೇ ಬೇಕಾದ್ರೂ ಇರಲಿ ಅಂದವನು ಇಲ್ಲಿ ಬಂದು ನಿಂತ್ಕೊಂಡ ತಕ್ಷಣ ನನಗೆ ಯುದ್ಧ ಬೇಡ, ಕೈ ನಡುಗ್ತಾ ಇದೆ, ಅವ್ರನ್ನ ಕೊಲ್ಲೋದೇನು, ನನ್ನ ರಾಜ್ಯ ಬೇಡ, ಭೋಗ ಬೇಡ ಅಂತ ಯಾಕಂದ? ಇದನ್ನು ತುಂಬಾ ಚಂದ ವಿವರಣೆ DVG ಮಾಡ್ತಾರೆ, ಅದನ್ನ ಕಗ್ಗದಲ್ಲಿ ತೋರಿಸ್ತಾರೆ. ಅವ್ರು ಹೇಳೋದು, ಜನ ಇಲ್ಲದೆ ಹೋದಾಗ ಮಾತಾಡೋದು ಬೇರೆ ಇರುತ್ತೆ, ಮುಂದೆ ಬಂದು ನಿಂತಾಗ ಮಾತಾಡೋದು ಬೇರೆ ಆಗ್ತದೆ. ಅತ್ತೆ ಸೊಸೆ ಜಗಳ ಆಗಿದೆ, ವಿಪರೀತ ಜಗಳ ಆಗಿದೆ. ಮಗ ಮನೆಯಲ್ಲಿಲ್ಲ. ಸಾಯಂಕಾಲ ಬಂದ, ತಾಯಿ ಹೇಳಿದ್ಲು, ನಿನ್ನ ಹೆಂಡತಿ ಏನೇನು ಮಾತಾಡಿದ್ಲು ಗೊತ್ತಾ ನನಗೆ ಇವತ್ತು ಅಂತ ಸ್ವಲ್ಪ ಇದ್ದದ್ದನ್ನ ಸ್ವಲ್ಪ ಇಲ್ಲದನ್ನ ಸೇರಿಸಿ ಮಗನ ಮುಂದೆ ಚೆನ್ನಾಗಿ ಹೇಳಿಬಿಟ್ಲು. ಅವನಿಗೂ ರೋಷ ಉಕ್ತು. ನೋಡಿದಾನೆ 20 ವರ್ಷ ಎಷ್ಟು ದಿವಸ ನೋಡಿದ್ರಿ ಇದನ್ನ ಜಗಳ, ಎದ್ದು ಬರಲಿ ಆಕೆ, ಸರಿಯಾಗಿ ಹೇಳ್ಬಿಡ್ತೀನಿ ಆಕೆ, ಇವತ್ತೇನೋ ಒಂದು ತೀರ್ಮಾನ ಆಗ್ಬಿಡ್ಬೇಕು, ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರೆ ಇರ್ಲಿ, ಇದ್ರ ಹೋಗ್ಬಿಡ್ಲಿ ಆಕೆ ಅಂತ ಜೋರ್ ಜೋರಾಗಿ ತಾಯಿ ಮುಂದೆ ಮಾತಾಡಿದ. ತಾಯಿಗೆ ಸಂತೋಷ ಆಯ್ತು, ಮಗ ಏನೋ ತೀರ್ಮಾನ ತಗೋತಾನೆ ಇವತ್ತು ಅಂತ. ಹೊರಗೆ ಹೋಗಿದ್ಲಲ್ಲ ಹೆಂಡತಿ, ಸಾಯಂಕಾಲ ಬಂದ್ಲು. ಬಂದ ತಕ್ಷಣ ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು ಅಂದ. ಏನು ನಿಮ್ಮವ್ವ ಹೇಳಿರ್ಬೇಕಲ್ಲ ಏನಾದರೂ ಅಂದ್ಲು. ಅಷ್ಟೇ ಸಾಕು, ಅರ್ಜುನ ಆಗ್ಬಿಟ್ಟ ಇವನು. ಇಲ್ಲ ಪಾಪ ಆಕೆ ಏನು ಹೇಳಿಲ್ಲ, ಆಕೆ ಏನು ಹೇಳ್ತಾಳೆ ಪಾಪ, ಅಲ್ಲ ಹಂಗಲ್ಲ, ಇದು ದೇಶಾವರಿ ಶುರುವಾಯ್ತು. ಮೊದಲೆಲ್ಲ ಹಾರಾಡಿದ್ನಲ್ಲ ಹೇಳ್ಬಿಡ್ತೀನಿ ಅಂತ ಹೇಳಿ, ಅದ್ಯಾಕೆ ಹಿಂಗಾಯ್ತು? ಇದು ಸಾಮಾನ್ಯವಾಗಿ ಆಗೋದುಂಟು, ಇದೆಲ್ಲರಿಗೂ ಆಗುವಂಥದ್ದು. ನಮ್ಮ RY Dharwadkar ಒಂದು ಪುಸ್ತಕ ಬರೆದಿದ್ದಾರೆ, ಧೂಮ್ರ ವಲಯಗಳು ಒಂದು ಪುಸ್ತಕ ಬರೆದಿದ್ದಾರೆ. ಅದರಲ್ಲಿ ಅವನು ಹೇಳ್ತಾರೆ, ಬಾ ಚಂದ ಹೇಳ್ತಾರೆ, ಇಬ್ಬರು ವೈರಿಗಳು. ಅವನ ಮನೆ ಒಂದು ಹೊರಡ ಹೇಳ್ತಾನೆ, ಇವತ್ತು ನನ್ನ ಹೆಣ ಆದ್ರೂ ಬೀಳ್ಬೇಕು, ಅವನ ಹೆಣ ಆದ್ರೂ ಬೀಳ್ಬೇಕು, ಇವತ್ತು ಒಂದು ಕೈ ನೋಡ್ಬಿಡ್ತೀನಿ ಅವನ್ನ ಅಂತ ತೋಳು ಏರಿಸ್ಕೊಂಡು ಹೋದ.
ಅಲ್ಲಿ ಹೋದವನು ಏನೂ ಮಾಡಲಿಲ್ಲ. ಅದಕ್ಕೆ ಹೇಳ್ತಾನೋ, ಬಹಳ ಚಂದ ಹೇಳ್ತಾರೆ ಅವರು. ಅಲ್ಲಿ ಹೋದಾಗ ಹೇಳ್ತಾರೆ, ಒಂದು ಕೈ ಬಿಡ್ರಿ ನೋಡ್ಬಿಡ್ತೀನಿ ನಾವನ್ನ ಅಂತಾನಂತೆ. ಹೊಡೆಯೋಲ್ಲ ಬಿಡಲ್ಲ, ಒಂದ್ ಕೈ ಬಿಡ್ರಿ ನೋಡ್ತೀನಿ ಅಂತ. ಅದಕ್ಕೆ ಹೇಳ್ತಾರೆ, ಎರಡೂ ಕೈ ಖಾಲಿ ಇದ್ದಾಗ ಆಕಾಶ ನೋಡ್ತಿರೋನು ಒಂದ್ ಕೈ ಬಿಡು ಅಂತಾನೆ ಈಗ ಅಂತ. ದೂರದಲ್ಲಿ ಹೇಳೋ ಮಾತು ಬೇರೆ, ಅಥವಾ ಹಿರಿಯರ ಬಗ್ಗೆ ಮಾತು ಬರ್ತದೆ. ಇನ್ನೊಂದು ಸ್ವಲ್ಪ ಹೆಜ್ಜೆ ಮುಂದೆ ಹೋಗೋಣ. ದೊಡ್ಡವ್ರ ಬಗ್ಗೆ ಇವತ್ತೇನಾದ್ರೂ ಆಗ್ಲಿ ಅಪ್ಪನ ಹೇಳ್ಬಿಡ್ತೀನಿ ಇವತ್ತು ಅಂತ ಧೈರ್ಯ ಮಾಡಿರ್ತಾರೆ. ಎದುರಿಗೆ ಬಂದು ನಿಂತಾಗ ಮಾತು ಪ್ಯಾ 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 ಆಗ್ಬಿಡುತ್ತೆ, ಹೇಳೋಕ್ಕಾಗಲ್ಲ. ಯಾಕಂದ್ರೆ ಎಷ್ಟೋ ಮಾತು ಹೇಳ್ತೀನಿ ಅನ್ನೋದೇ ಚಂದ, ಮುಂದೆ ನಿಜವಾಗ್ಲೂ ಬಂದಾಗ ವ್ಯತ್ಯಾಸ ಆಗ್ಬಿಡ್ತದೆ. ಇದನ್ನು ಬಹಳ ಚಂದದ ಮಾತು ಹೇಳ್ತಾರೆ. ಆ ಸಮಯದ ಲೋಕರೂಪ ಶಕ್ತಿಗಳು ಅಂತ ಬಳಸ್ತಾರೆ. ಆ ಸಮಯದಲ್ಲಿರುವಂತಹ ರೂಪ, ಆ ಶಕ್ತಿ ಇದೆಯಲ್ಲ, ಯಾರು ಹೇಳ್ಬೇಕು, ರಾಜೀನಾಮೆ ಕೊಡ್ಬೇಕು ಅಂದಿರ್ತಾರೆ ಕೆಲವರು. ಸಾಕಾಯ್ತ್ರಿ ನೌಕರಿ, ಬಿಟ್ಟು ಬಿಡೋಣ ಇದನ್ನ ಅಂತ ಹೇಳಿ, ಇವತ್ತು ಬರ್ಲಿ, ಇವತ್ತು ನಮ್ಮ ಆಫೀಸರ್ ಬರ್ಲಿ, ಹೇಳೇ ಬಿಡ್ತೀನಿ ಸರಿಯಾಗಿ, ಬ್ಲಂಟಾಗಿ ಹೇಳ್ಬಿಡೋಣ್ರಿ, ಏನಾಗ್ತದೆ ಬಹಳ ಆದ್ರೆ ಕೆಲಸ ತೆಗಿತಾ ಇರ್ತಾನೆ, ಗಲ್ಲಿಗೆ ಹಾಕ್ತಾರ ಅಂತ ಜೋರ್ ಜೋರಾಗಿ ಮಾತಾಡಿದ್ದು ಉಂಟು ಆಫೀಸಲ್ಲಿ. ಸಾಹೇಬರು ಬಂದ ತಕ್ಷಣ ಏನ್ ನಡೆದಿದೆ ಆಫೀಸಲ್ಲಿ? ಏನಿಲ್ಲ ಸರ್, ಎಲ್ಲ ಚೆನ್ನಾಗಿದೆ ಸರ್. ನೋಡಿ ಯಾಕೆ ಬಂತು ಅಂದಾಗ, ಹಿಂದೆ ಮಾತಾಡೋದು ಸುಲಭವಾಗಿತ್ತು. ಇಲ್ಲಿ ಹಿಂದೆ ಕೂತ್ಕೊಂಡು ಕೌರವರು ಬಂದ್ಬಿಡ್ಲಿ ನೋಡ್ತೀನಿ, ಬ್ಯಾಂಕ್ ಬರ್ತಾರೆ ನೋಡ್ತೀನಿ, ಅವ್ರೇನ್ ಗೊತ್ತಿಲ್ಲದವ್ರ ನನಗೆ ಅಂತೆಲ್ಲ ಮಾತಾಡಿದ್ದ. ಮುಂದೆ ಬಂದು ನಿಂತಾಗ ಭೀಷ್ಮರು ನಿಂತಿದ್ದಾರೆ, ಯಾರು ಇವನ್ ತೊಡೆ ಮೇಲೆ ಕೂಡಿಸ್ಕೊಂಡು ಮುದ್ದು ಮಾಡಿ ಮಾತಾಡಿದಂತ ಅಜ್ಜ ನಿಂತಿದ್ದಾರೆ, ತನಗೆ ಬಾಣ ಬಿಲ್ ಹಿಡಿಯೋ ಕಲಿಸಿದಂತ ದ್ರೋಣಾಚಾರ್ಯ ಮುಂದೆ ನಿಂತಿದ್ದಾರೆ, ಎಲ್ಲರೂ ಬೇಕಾದವರೇ, ಕೃಪಾಚಾರ್ಯ ನಿಂತಿದ್ದಾರೆ, ಅವ್ರ ಮೇಲೆ ಬಾಣ ಹೇಗೆ ಹೊಡೀಲಿ ಅಂತ ಒಂದು ಕ್ಷಣದ ಆ ಲೋಕದ ರೂಪದ ಶಕ್ತಿಗಳಿದ್ದಾವಲ್ಲ, ಮನಸ್ಸನ್ನು ಎಳೆದು ಬಿಡ್ತವೆ. ಅದನ್ನ DVG ಎಷ್ಟು ಚಂದ ಹೇಳ್ತಾರೆ ನೋಡಿ. ಎನಿತೆನಿತ್ತು ವಿಕಾರ ಪರಿಣಾಮಗಳ ನಮ್ಮ ಮನಕಾಗಿಪವೋ ಲೋಕರೂಪ ಶಕ್ತಿಗಳು, ಅನಿತನಿತು ಸತ್ಯತೆ ಅವ ಕುಂಟು ಜೀವಿತದಿ ಅನುಭವವೇ ದಿಟದಳತೆ ಮಂಕುತಿಮ್ಮ. ಪದ್ಯ 393, 393. ಆ ಪದ್ಯ ಎಷ್ಟು ಚೆನ್ನಾಗಿದೆ ನೋಡಿ. ಎನಿತೆನಿತು ವಿಕಾರ ಪರಿಣಾಮಗಳ ನಮ್ಮ ಮನಕ್ಕೆ ಆಗಿಪವೋ ಲೋಕ ರೂಪ ಶಕ್ತಿಗಳು. ವಿಕಾರ ಪರಿಣಾಮ ಮಾತು ಗಮನಿಸ್ಬೇಕು, ಎಷ್ಟು ಚೆನ್ನಾಗಿದೆ ಇದು. ಸಾಮಾನ್ಯವಾಗಿದ್ರೆ ಪರಿಣಾಮ ಅದು, ವಿಕಾರ ಪರಿಣಾಮ. ಏನೋ ಹೇಳೋಕ್ ಹೋಗಿ ಇನ್ನೇನೋ ಹೇಳ್ಬಿಡ್ತೇನೆ ನಾನು. ಮನಸ್ಸು ವಿಕಾರ ಆಯ್ತು, ಪರಿಣಾಮ ಇರಬೇಕಾದ ಇದು ಹೇಳಬೇಕು. ಈ ಮಾತನ್ನು ಹೇಳಿದ್ರೆ ಪರಿಣಾಮ ಹೆಂಗಾಗ್ತದೆ ಅಂತಿದೆ. ಅದನ್ನು ಹೇಳಬೇಕು ಅಂದವನು ವಿಕಾರ ಆಗಿ ಇನ್ನೇನೋ ಹೇಳ್ಬಿಡ್ತೇನೆ ನಾನು. ಅರ್ಜುನನ್ಗೆ ಆದದ್ದು ಅದೇ. ಯುದ್ಧಕ್ಕೆ ಹೋಗ್ತೇನೆ ಅಂದವನು ಸೇನೆಯೋರ್ ಉಭಯೋರ್ ಮಧ್ಯೆ ಅಂತ ಜೋರಾಗಿ ಹೇಳಿದವನು ಅಲ್ಲಿ ನೋಡಿದ ತಕ್ಷಣ ನನಗೆ ಬೇಡ, ಯುದ್ಧ ಬೇಡ, ಏನ್ ಮಾಡೋದು ಅಂತಾನೆ. ಇದು ಆಗೋದು ಯಾಕಂದ್ರೆ ಪ್ರತ್ಯಕ್ಷವಾಗಿ ದೊಡ್ಡವರು ನಿಂತಾಗ ಮಾತು ವಿಕಾರ ಆಗ್ಬಿಡ್ತದೆ, ಹೇಳಬೇಕಾದದನ್ನು ಹೇಳೋದಿಲ್ಲ ಅಂತ. ಅದಕ್ಕೆ ಹೇಳ್ತಾರೆ, ಎನಿತೆನಿತ್ತು ವಿಕಾರ ಪರಿಣಾಮಗಳ ನಮ್ಮ ಮನಕ್ಕೆ ಆಗಿಪವೋ ಲೋಕರೂಪ ಶಕ್ತಿಗಳು. ಆಗಿದ್ದಂಥ ಲೋಕರೂಪದ ಶಕ್ತಿಗಳಿದ್ದಾವಲ್ಲ, ಮನಸ್ಸಿಗೆ ವಿಕಾರ ಪರಿಣಾಮವನ್ನು ಮಾಡಿಬಿಡ್ತವೆ. ಅನಿತನಿತು ಸತ್ಯತೆ ಅವ ಕುಂಟು ಜೀವಿತದಿ, ಬಹಳ ಮುಖ್ಯ ಇದು. ಅವು ನಿರಾಕರಣೆ ಮಾಡಬೇಡ, ಆ ಶಕ್ತಿ ಅವಕ್ಕಿದಾವೆ, ಆ ಕ್ಷಣಕ್ಕೆ ಆ ಶಕ್ತಿ ಇದ್ದಾವೆ. ಅಂದ್ರೆ ಅರ್ಜುನ ನನ್ನ ಬೈಯೋದ ಅರ್ಥ ಅಲ್ಲ, ಆ ಕ್ಷಣಕ್ಕೆ ಯಾರಿದ್ರೂ ಆಗ್ತಿತ್ತೋ ಏನೋ.
ಆ ಲೋಕರೂಪದ ಶಕ್ತಿಗಳು ಬಂದಾಗ ನಾನು ಏನು ಹೇಳಬೇಕು ಅದನ್ನು ಹೇಳೋದಿಲ್ಲ, ಏನು ಮಾಡಬೇಕು ಅದನ್ನು ಮಾಡೋದಿಲ್ಲ, ಇನ್ನೇನೋ ಮಾಡ್ತೇನೆ. ಯಾಕಂದ್ರೆ ಲೋಕರೂಪದ ಶಕ್ತಿ ನನ್ನ ಮನಸ್ಸಿನಲ್ಲಿ ವಿಕಾರದ ಪರಿಣಾಮವನ್ನು ಉಂಟು ಮಾಡಿದ್ದಾವೆ. ಅದಕ್ಕೆ ಹೇಳ್ತಾರೆ, ಅನಿತನಿತು ಸತ್ಯತೆ ಅವ ಕುಂಟು ನಿಜೀವಿತದಿ. ನಮ್ಮೆಲ್ಲರ ಜೀವನದಲ್ಲಿ ಆಗಿಲ್ವಾ ಸ್ವಾಮಿ ಹೇಳಿ ಇದನ್ನ? ಬೆಳೆದ ಮಗ ಇರ್ತಾನೆ, ಸಣ್ಣ ಮಕ್ಕಳಿದ್ದಾಗ ಬೈದು ಹೇಳ್ಬೋದು, ಒಂದು ಪೆಟ್ಟು ಹಾಕಿ ಹೇಳ್ಬೋದು. ಹುಡುಗ ದೊಡ್ಡವನಾಗಿದ್ದಾನೆ, ಈಗ ಮಾತು ಸ್ವಲ್ಪ ಹುಷಾರಾಗಿ ಮಾತಾಡ್ಬೇಕಾಗ್ತದೆ. ಹುಡುಗನಾಗಿದ್ದಾಗ ಯಾಕೋ ಬುದ್ಧಿ ಇಲ್ಲ ನಿನಗೆ ಅಂತ ಅಂದವರು ಈಗ ಅದೇ ಮಾತು ಹೇಳಬೇಕು ಅಂದ್ಕೊಂಡಿರ್ತಾರೆ. ಅವನಿಗೆ 32 ವರ್ಷ ಈಗ, ಆ ಮಾತು ಹೇಳೋಕ್ಕಾಗಲ್ಲ. ಯಾಕಪ್ಪ ಏನ್ ತೊಂದರೆ ಇದೆಯೇನೋ ಅಂತ ಪ್ರಶ್ನೆ ಒರಟುತನ ಹೋಗಿ ಒಂದು ಥರ ವಿನಯ ಬಂದ್ಬಿಡ್ತದೆ, ಒಂದು ಪ್ರೀತಿ ಅದು ಮುಸುಕಿನಲ್ಲಿ ಬರ್ತದೆ. ಈ ವಿಕಾರ ಪರಿಣಾಮ ಆಗೋದು ಯಾಕಂದ್ರೆ ಮುಂದೆ ಬಂದು ನಿಂತಿದ್ದಾನ ಅವನು. ಅವನು ಇಲ್ಲದೆ ಇದ್ದಾಗ ಅಂತಿರ್ತಾರೆ, ನೋಡ್ಬೇಕು ಮನೇಲಿ ಮಾತಾಡ್ತಿರ್ತಾರೆ, ಇವತ್ತು ಬರಲಿ ಅವನು, ಇವತ್ತು ಮನೆಗೆ ಬರಲಿ ಅವನು, ಸರಿಯಾಗಿ ಬುದ್ಧಿ ಹೇಳ್ತೀನಿ ಅವನಿಗೆ. ಏನಂತ ತಿಳ್ಕೊಂಡಿದ್ದಾನ ಅವನು, ಮನೆ ಧರ್ಮಛತ್ರ ಆಗಿ ಹೋಯ್ತಾ ಇದು, ಯಾವಾಗ ಬೇಕಾದಾಗ ಬರೋದು, ಯಾವಾಗ ಬೇಕಾದಾಗ ಹೋಗೋದು ಅಂತ ಅಪ್ಪ ಅಮ್ಮ ಮಾತಾಡ್ಕೋತಾರೆ. ಅಮ್ಮನ ಮುಂದೆ ಅಪ್ಪನ ಮಾತು. ಆ ಹುಡುಗ ಬಂದಾಗ ಯಾಕೋ ಎಲ್ಲಿ ಹೋಗಿದ್ಯೋ, ಯಾಕೆ ಚೇಂಜ್ ಆಯ್ತು ಟೋನು, ಆ ಹೇಳಬೇಕು ಅಂದ್ರೆ ರೋಷಾವೇಶ ಯಾಕೆ ಹೋಯ್ತು ಅಂದ್ರೆ ಆ ಲೋಕರೂಪ ಶಕ್ತಿ, ಅಲ್ಲಿರುವಂತಹ ಲೋಕ, ಎದುರಿಗೆ ಬಂದಂತಹ ಇರುವಂತಹ ಲೋಕರೂಪ ಶಕ್ತಿ ಮನಸ್ಸಿನಲ್ಲಿ ಪರಿಣಾಮವನ್ನು ಬದಲಿ ಮಾಡುತ್ತೆ. ಅದೇ ಥರವೇ ಅದಕ್ಕೆ ಹೇಳ್ತಾರೆ ಕೊನೆಗೆ ಮಾತು ಬಹಳ ಚಂದ. 4ನೇ ಸಾಲು ಕಗ್ಗದಲ್ಲಿ ಯಾವಾಗಲೂ ಅದ್ಭುತವಾಗಿರುವಂತಹದ್ದು, ಅನುಭವವೇ ದಿಟದಳತೆ ಮಂಕುತಿಮ್ಮ. ನಿಜವಾದ ಅಳತೆ ಯಾವುದು ಗೊತ್ತಾ? ನಿಮ್ಮ ಅನುಭವ ಅಪ್ಪ, ಅದು ನಿಮ್ಮ ಅನುಭವ. ಇನ್ನೂ ವಿಚಾರ ವಿಚಿತ್ರ ಆದದ್ದು ಗೊತ್ತಿದೆ ನಿಮಗೆ. ಯಾರ ಹತ್ರ ನಿಧಾನವಾಗಿ ಮಾತಾಡ್ಬೇಕಂತ ಹೋಗಿರ್ತಿರೋ ಜಗಳ ಆಗಿ ಬಂದ್ಬಿಡ್ತದೆ ಅವತ್ತು, ನೋಡಿದ್ದೀರಾ? ಸುಮ್ಮನೆ ಪ್ರೀತಿಯಿಂದ ಮಾತಾಡಬೇಕು ಅಂತ ಹೋಗಿರ್ತೀರಿ, ಮಾತಾಡ್ತಾ ಆಡ್ತಾ ರೋಷ ಜಗಳ ಆಗ್ಬಿಟ್ಟು ರಾಜೀನಾಮೆ ಕೊಟ್ಟು ಬಂದವರು ನೋಡಿದ್ದೆ ನಾನು ಇತ್ತೀಚೆಗೆ. ನನ್ನ ಪರಿಚಯದವರೊಬ್ಬರು ದೊಡ್ಡ ಕಂಪನಿ ಮ್ಯಾನೇಜಿಂಗ್ ಡೈರೆಕ್ಟರ್ ಮನೆ ಫೋನ್ ಮಾಡಿಬಿಟ್ಟು, you know I resign the company you know ಅಂದ್ರು. ಎಲ್ಲ ಇವನ ಸೇರ್ಕೊಂಡು 2 ವರ್ಷ ಆಗಿಲ್ಲ, ಇನ್ನ ಮೊನ್ನೆ ದಿವಸ 5 year plan ಮಾಡಿದ್ರಿ. ಹೌದು ಮಾಡಿದ್ದೆ. I went into the chairman's cabin, chairman ಆಫೀಸಿಗೆ ಹೋದೆ, ಏನೋ ಮಾತು ಬಂತು, I think we don't match, ಇಬ್ರು ಹೊಂದಲ್ಲ ಅನ್ಸ್ಬಿಡ್ತು. I threw my resignation and came out. Resignation ಮಾಡೋಕೆ ಹೋದವರಲ್ಲ ಅವರು, ಯಾವುದೋ ಒಂದು ಚರ್ಚೆ ಮಾಡೋಕೆ ಹೋದವರು, ಮಾತು ವಿಪರೀತ ಆಗ್ಬಿಡ್ತು, ಚಕ್ಕಂದ್ರ ರಾಜೀನಾಮೆ ಕೊಟ್ಟು ಬಂದ್ಬಿಟ್ರು. ವಿಕಾರ ಪರಿಣಾಮ, ವಿಕಾರ ಪರಿಣಾಮ ಎರಡು ರೀತಿಯಿಂದ ಆಗ್ಬೋದು. ಒರಟು ಮಾತು ಮೃದುವಾಗಬಹುದು, ಮೃದು ಮಾತು ಹೋಗಿ ಒರಟಾದ್ರೂ ಆಗಬಹುದು. ಇದಾಗುವ ಅದಕ್ಕೆ ಹೇಳ್ತಾರೆ ಅನುಭವವೇ ದಿಟದಳತೆ ಮಂಕುತಿಮ್ಮ. ನಿಮ್ಮ ನಿಮ್ಮ ಅನುಭವನೇ ನಿಮಗೆ ಅಳತೆ ಕೋಲಪ್ಪ ಅದು. ಯಾವ ಅನುಭವ ನಿಮಗಾಗಿದೆಯೋ ಅದರಿಂದ ಅಳತೆ ಕೋಲ್ ಮಾಡ್ಕೊಳ್ಳಿ ಅಂತಾರೆ. ದುರ್ಯೋಧನನ ಬಗ್ಗೆ ಕೋಪ ಇಲ್ವಾ ಅರ್ಜುನನಿಗೆ? ರೋಷ ಇಲ್ವಾ? ಸಂತಾಪ ಎಲ್ಲ ಇದೆ. ಯಾವಾಗ? ಅವ್ರ ಮುಂದೆ ಇಲ್ಲದೆ ಇದ್ದಾಗ. ಅವ್ರ ಮುಂದೆ ಬಂದ ತಕ್ಷಣ ಆ ವಿಕಾರ ಪರಿಣಾಮಗಳಾಗಿ ಆ ಕ್ಷಣಕ್ಕೆ ಅದು ಸತ್ಯ. ಇನ್ನೊಂದು ಮಾತನ್ನೇ ಚಂದಾಗಿ ಹೇಳ್ತಾರೆ, ಪದ್ಯ 246, 246. ಎಲ್ಲವೂ ಎಷ್ಟು ಪೂರಕವಾಗಿ ಬರ್ತದೆ ಮೊದಲೇ ಅಧ್ಯಾಯಕ್ಕೆ ಏನು ಅಂತ. ಪ್ರೇಮ ಬೀಜಗಳಿಹವು ವೈರ ಬೀಜದ ಒಲೆ.
ನೋಡಿ, ಎರಡು ವೈರುಧ್ಯ ಪದಗಳನ್ನು ಹೇಗೆ ಸೇರಿಸ್ಕೊಂಡು ಹೋಗ್ತಾರೆ. ಪ್ರೇಮ ಬೀಜಗಳಿಹವು ವೈರ ಬೀಜದ ಒಲೆ, ಸೌಮ್ಯಮುಂ ಸಂಕ್ಷೋಭೆಯಂತೆ ಪ್ರಕೃತಿಯಲ್ಲಿ, ಭ್ರಾಮಕದ ಸೃಷ್ಟಿಯ ವಿಷಮ ಲಕ್ಷಣಗಳಲ್ಲಿ ಸಾಮರಸ್ಯವನರಸೋ ಮಂಕುತಿಮ್ಮ. ಭಗವದ್ಗೀತೆಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಯ್ತು ಅನ್ಸ್ತದೆ ನನಗೆ. ಭಗವದ್ಗೀತೆ ಅರ್ಜುನನಿಗೆ ಹಿಂಗಾಯ್ತು ಅಂತ ಹೇಳುತ್ತೆ, ನೀವು ಹ್ಯಾಗ್ ಪಾರಾಗಬೇಕು ಅಂತ ಕಗ್ಗ ಹೇಳುತ್ತೆ. ಇಂಥ ಪ್ರಸಂಗ ಬಂದಾಗ ಪ್ರೇಮ ಬೀಜಗಳಿಹವು ವೈರ ಬೀಜದ ಒಲೆ. ಪ್ರೇಮ ಬೀಜ ಯಾವುದರಿಂದ ಪ್ರೇಮ ಹುಟ್ಟಿ ಬರುತ್ತೋ ಆ ಪ್ರೇಮ ಬೀಜದ ಜೊತೆಗೆ ವೈರ ಬೀಜಗಳು ಇದ್ದಾವೆ ಜಗತ್ತಲ್ಲಿ. ಹೇಗೆ ಸೌಮ್ಯಮಂ ಸಂಕ್ಷೋಭೆಯಂತೆ ಪ್ರಕೃತಿಯಲ್ಲಿ, ಪ್ರಕೃತಿಯೊಳಗೆ ಸೌಮ್ಯತೆ ಹೇಗಿದಾವೋ ಸಂಕ್ಷೋಭೆ, ತಳಮಳ, ದ್ವಂದ್ವ ಎಲ್ಲ ಅದು ಇದ್ದಾವೆ. ಸೌಮ್ಯವೂ ಇದೆ, ತಳಮಳವೂ ಇದೆ ಜಗತ್ ಪ್ರಕೃತಿಯಲ್ಲಿ. ಭ್ರಾಮಕದ ಸೃಷ್ಟಿಯ ವಿಷಮ ಲಕ್ಷಣಗಳಲ್ಲಿ, ಬಹಳ ಚಂದಪ್ಪ ಇದು. ಭ್ರಾಮಕದ ಸೃಷ್ಟಿ ಆ ವಿಷಮ ಲಕ್ಷಣಗಳಲ್ಲಿ, ಆ ಲಕ್ಷಣ ವಿಷಮವಾದಾಗ ಭ್ರಾಮಕತೆ ಬಂದ್ಬಿಡ್ತದೆ, ಭ್ರಮೆ ಬಂದ್ಬಿಡ್ತದೆ. ಹಂಗ ಅರ್ಜುನನ್ ಭ್ರಮೆ ಬಂತು. ಆ ಲಕ್ಷಣ ಬಂತಲ್ಲ, ಆ ಕ್ಷಣ ಬಂದಾಗ ವಿಷಮ ಲಕ್ಷಣ ಅದು. ಯುದ್ಧ ಮಾಡಬೇಕು ಅಂತ ಹೋದಾಗ ಪ್ರೀತಿ ಬಂದ್ಬಿಡ್ತು. ಹೆಂಗಿದೆ ನೋಡಿ ಅದು. ಪ್ರೇಮ ಬೀಜಗಳಿವು ವೈರ ಬೀಜದ ಒಲೆ, ಎರಡು ಜೊತೆ ಜೊತೆಗಿರುವಂತಹದ್ದು. ಪ್ರೇಮ ಬೀಜ ವೈರ ಬೀಜ ಬೇರೆ ಬೇರೆ ಜಾಗದಲ್ಲಿ ಇಲ್ಲ, ಅವು ಜೊತೆ ಜೊತೆಗಿದ್ದಾವೆ. ಎಷ್ಟೋ ಸಲ ತಾವು ಗಮನಿಸಿಲ್ವಾ ಸ್ನೇಹಿತರೆ, ಅತ್ಯಂತ ಸ್ನೇಹಿತರಾಗಿದ್ದವರು ವೈರಿಗಳಾಗಿ ನಿಂತದ್ದನ್ನು ಕಂಡಿಲ್ವಾ ನಾವು? ಅದಕ್ಕೆ ಹೇಳ್ತಾರೆ, intense love only can lead to intense hatredness. ಅತ್ಯಂತ ಪ್ರೀತಿ ಮಾತ್ರ ಅತ್ಯಂತ ವಿರುದ್ಧವನ್ನ ಸೃಷ್ಟಿ ಮಾಡ್ತದೆ ಅಂತ. ಇಬ್ಬರು ಅತ್ಯಂತ ಜೊತೆ ಜೊತೆಗೆ ಕೆಲಸ ಮಾಡ್ತಿರ್ತಾರೆ, ವೈರಿಗಳಾಗಿ ನಿಂತ್ಕೊಂಡ್ಬಿಡ್ತಾರೆ. ಅದಕ್ಕೆ ಪ್ರೇಮ ಬೀಜಗಳಿಹವು ವೈರ ಬೀಜದ ಒಲೆ, ಸೌಮ್ಯಮಂ ಸಂಕ್ಷೋಭೆಯಂತೆ ಪ್ರಕೃತಿಯಲ್ಲಿ. ಸೌಮ್ಯತೆ ಸಂಕ್ಷೋಭತೆ ಎರಡೂ ಪ್ರಕೃತಿಯೊಳಗಿದ್ದಾವೆ. ಭ್ರಾಮಕದ ಸೃಷ್ಟಿ ಆ ವಿಷಮ ಲಕ್ಷಣಗಳಲ್ಲಿ. ಯಾಕೆ ಹೇಳ್ತಾನೆ, ಬಾ ಚಂದ ಹೇಳ್ತಾನೆ, ಮನಸ್ಸಿಗೆ ಭ್ರಮೆ ಆಗಿದೆ ಅಂತ ಹೇಳ್ತಾನೆ ಅವನು. ಅರ್ಜುನ ಹೇಳ್ತಾನೆ, ಭ್ರಮಿತೀವಚೇ ಮೇ ಮನಃ, ನನ್ನ ಮನಕ್ಕೆ ಭ್ರಮೆಯಾಗಿ ಹೋಗಿದೆ ಅಂತ ಹೇಳ್ತಾನೆ. ಯಾಕಾಯ್ತು ಅಂದ್ರೆ ಆ ವಿಷಮ ಲಕ್ಷಣಗಳಲ್ಲಿ ಮನಸ್ಸು ಭ್ರಮೆಯಾಗ್ತದೆ. ಅದಕ್ಕೆ ಸೊಲ್ಯೂಷನ್ ಹೇಳ್ತಾರೆ DVG, ಸಾಮರಸ್ಯವ ನರಸೋ ಮಂಕುತಿಮ್ಮ, ಇದ್ರೊಳಗೆ ಸಮರಸವನ್ನು ನೋಡ್ಕೊಳ್ಳಪ್ಪ, ಆದಷ್ಟು ಮನಸ್ಸು ಸ್ಥಿಮಿತಲ್ಲಿ ಇಟ್ಕೋ. ಇದನ್ನು ಎಷ್ಟು ಚೆನ್ನಾಗಿ ಅನಲೈಸ್ ಮಾಡ್ತಾರೆ ಅಂದ್ರೆ, ಮಾಡಿದ್ರೆ ಅರ್ಧ ಗಂಟೆ ಇದನ್ನೇ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ಅದು. ಮನಸ್ಸಿನಲ್ಲಿ ಎರಡು ಥರದ ಮನಸ್ಸು ನಮ್ಮೊಳಗಿದೆ. ಈ ಸಾಮರಸ್ಯ ಬರೋದು ಹೇಗೆ ಅನ್ನೋದನ್ನು ಹೇಳ್ತಾರೆ. We are all born with two minds, we can't escape it. ನಾವು ಪಾರಾಗಿ ಹೋಗೋ ಸಾಧ್ಯವೇ ಇಲ್ಲ. ಎರಡು ಮನಸ್ಸುಗಳು ನಮಗಿದ್ದಾವೆ, emotional mind and rational mind ಅಂತ. ಭಾವನಾತ್ಮಕವಾದಂಥ ಮನಸ್ಸು, ಇನ್ನೊಂದು ರ್ಯಾಷನಲ್ ಮೈಂಡ್, ವಿಚಾರ ಮಾಡುವಂಥ ಮನಸ್ಸು, ವೈಚಾರಿಕ ಮನಸ್ಸು. ಎರಡು ನಮ್ಮ ಜೊತೆಗೆ ಹುಟ್ಟಿದ್ದಾವೆ, ಬಿಡೋಕ್ಕಾಗೋದೇ ಇಲ್ಲ ಅವನ್ನ. ಆದ್ರೆ ದುರ್ದೈವ ಅಂದ್ರೆ ನಮ್ಮ ಇದೆಯಲ್ಲ, ಇಮೋಷನಲ್ ಮೈಂಡ್ ಇದೆಯಲ್ಲ, ಭಾವನಾತ್ಮಕವಾದ ಮನಸ್ಸು ಬೇಗ ಬಂದ್ಬಿಡುತ್ತೆ ಪಟ್ ಅಂತ, ಅದೇ ಮೊದಲು ಹೋಗೋದು. ವೈಚಾರಿಕ ಮನಸ್ಸು ನಿಧಾನಕ್ಕೆ ಬರುತ್ತೆ, ಅಷ್ಟರೊಳಗೆ ಅನಾಹುತ ಆಗಿ ಹೋಗಿರುತ್ತೆ.
ದಯವಿಟ್ಟು ಗಮನಿಸಿ, ಎಷ್ಟೋ ಸಲ ಅನ್ಕೋತೀವಿ ಅವ್ರು ಹೇಳಬಾರ್ದು ಅನ್ಕೊಂಡ್ಬಿಟ್ಟಿದ್ದೆ, ಅದು ಯಾಕೆ ಹೇಳಿದ್ನೋ ಏನೋಪ್ಪ ನಾನು ಅಂದಿಲ್ಲ, ಒದ್ದಾಡಿಲ್ಲ ನಾವು, ಏನೋ ಅಂದ್ಬಿಡ್ತೇವೆ, ಹಿಂದಾಶೆ ಮಾತು ಹಿಂದೆ ತಕ್ಕೋತೇನೆ ಅಂತೀವಿ. ಬೇಕಾದಷ್ಟು ನೋಡ್ತೇವೆ ನಾವು, ಅಂದ್ಬಿಡೋದು, ಬಾಯಿ ತಪ್ಪಿ ಅಂದ್ಬಿಟ್ಟೆ ಅಂತ. ಬಾಯಿ ತಪ್ಪು ಅನ್ಬೇಕಾದ್ರೆ ಏನಾಯ್ತು? ಆಗ ಭಾವನಾತ್ಮಕವಾದಂಥ ಮನಸ್ಸು ಮುಂದೆ ಬಂದಿತ್ತು. ಯಾವಾಗಲೂ ಹಾಗೇನೆ. ಈ ಸಾಮರಸ್ಯ ಅಂದ್ರೆ ಮನಃಶಾಸ್ತ್ರದಲ್ಲಿ ಬಹಳ ಚಂದ ಹೇಳ್ತಾರೆ, ಇಮೋಷನಲ್ ಮೈಂಡ್ ರ್ಯಾಷನಲ್ ಮೈಂಡ್ ಅಂತರ ಇದೆಯಲ್ಲ, ಅದನ್ನು ಕಮ್ಮಿ ಮಾಡ್ಕೊಳ್ಳಿ ಆದಷ್ಟು. ಅದಕ್ಕೆ ನಮ್ಮಲ್ಲಿ ಒಂದು ಮಾತುಂಟು, ಸಿಟ್ಟು ಬಂದಾಗ 10 ಎಣಸಿ ಅಂತಾರೆ. 10 ಎಣಸೋದು ಎಣಸೋಕ್ಕಾಗತ್ತಾ? ಸಿಟ್ಟು ಬಂದಾಗ ಹೊಡಿತಿಂದ 1 2 3 4 ಅನ್ನೋಕ್ಕಾಗತ್ತಾ? ಅನ್ನೋಲ್ಲ. 10 ಅನ್ನೋದು ಅರ್ಥ ಏನು ಗೊತ್ತಾ? ಬೇಗ ಉತ್ತರ ಕೊಡಬೇಡಪ್ಪ, ಏನೂ ಕಾರಣ ಇಲ್ಲ, ಯಾರು ತಲೆ ಗುಂಡು ಹಿಡ್ಕೊಂಡಿಲ್ಲ, ಮಾತಾಡೋ ಮಾತಾಡೋ ಅಂತ ಬಂದೂಕ್ ಹಿಡ್ಕೊಂಡಿಲ್ಲ, ಯಾಕೆ ಪಟ್ಟೆ ಮಾತಾಡ್ತೀರಿ? ಒಂದ್ ನಿಮಿಷ ಬಿಡಿ, ಅಷ್ಟೊಳಗೆ ವೈಚಾರಿಕ ಮನಸ್ಸು ಬರುತ್ತದೆ. ವೈಚಾರಿಕ ಮನಸ್ಸು ಬಂದಾಗ ಭಾವನೆ ತಪ್ಪಿ ಮಾತು ಬರಲ್ಲ, ಜಗಳ ಬರಲ್ಲ, ದ್ವೇಷ ಬರಲ್ಲ. ಆ ಸ್ವಲ್ಪ ಕಾಯ್ಬೇಕದನ್ನ. ಅದಕ್ಕೆ ಕೌಂಟ್ 10 ಅಂತ ಕೆಲವಂತಾರೆ, ಕೌಂಟ್ ಶೀಪ್ ಅಂತ ಕೆಲವರು ಅಂತಾರೆ, ಏನೇನೋ ಮಾಡ್ಕೊಳ್ಳಿ, ಓ ಸ್ವಲ್ಪ ಗ್ಯಾಪ್ ಕೊಡಿ ಅಂತ. ಆ ಭಾವನಾತ್ಮಕ ಮನಸ್ಸು ವೈಚಾರಿಕ ಮನಸ್ಸು ಇರುವಂತಹ ಅಂತರ ಇದೆಯಲ್ಲ, ಅದನ್ನು ಆದಷ್ಟು ಕಮ್ಮಿ ಮಾಡಿಕೊಂಡು ಸಾಮರಸ್ಯ ಬರ್ತದೆ. ಒಂದು ಸಲ ವೈಚಾರಿಕ ಮನಸ್ಸು ಬಂದ ಮೇಲೆ ಮಾತಾಡುವಂತಹ ಸ್ವಭಾವ ಬಂದ್ರೆ ನಿಮಗೆ ಈ ತೊಂದರೆ ಇರೋದಿಲ್ಲ. ಅದನ್ನ DVG ಎಷ್ಟು ಚಂದ ಹೇಳ್ತಾರೆ, ಭ್ರಾಮಕದ ಸೃಷ್ಟಿ ಆ ವಿಷಮ ಲಕ್ಷಣಗಳಲ್ಲಿ ಸಾಮರಸ್ಯವನರಸೋ ಮಂಕುತಿಮ್ಮ. ಪ್ರೇಮ ವೈರಗಳು ಕೂಡ ಭ್ರಾಮಕದ ಸೃಷ್ಟಿಗಳಿದ್ದ ಹಾಗೆ. ಸಾಮರಸ್ಯವನ್ನು ಅರಿಯದೆ ಹೋದಾಗ ಅವು ಯಾವಾಗ ವಿಪರೀತವಾಗಿ ತಮ್ಮ ಸ್ಥಳಗಳನ್ನು ಬದಲಾಯಿಸ್ಕೊಳ್ತಾವೆ ಅಂತ ಹೇಳೋಕ್ಕಾಗಲ್ಲ. ಪ್ರೇಮ ವೈರ ಆಗ್ತದೆ, ವೈರ ಪ್ರೇಮ ಆಗ್ತದೆ. ಅದನ್ನು ಹುಷಾರಾಗಿರಬೇಕು ಅಂತ ಎಚ್ಚರಿಕೆಯ ಗಂಟೆಯನ್ನ DVG ಮೊದಲನೇ ಅಧ್ಯಾಯದಲ್ಲಿ ಕೊಡೋದಷ್ಟೇ ಅಲ್ಲ, ಸಾಮರಸ್ಯವನ್ನು ಹ್ಯಾಕ್ ಪಡ್ಕೊಳ್ಬೇಕು ಅನ್ನೋ ತಯಾರಿಯನ್ನು ಕೂಡ ಮಾಡಿದ್ದಾರೆ.